ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಮಂಗಳವಾರ ಇವತ್ತು. ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗಿಸಿದ್ದೀನಿ. ಅಂದರೆ ನೋಡ್ತಾ ಇದ್ದೀರಲ್ಲ, ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದೀನಿ, ಸಾಂಬಾರು ಕೂಡ ಇಟ್ಟಿದ್ದೀನಿ. ಅದು ಕೂಡ ಇನ್ನೇನು 2 ವಿಷಲ್ ಬಂದರೆ ಅದು ಕೂಡ ಮುಗೀತು. ತಿಂಡಿ ಕೂಡ ರೆಡಿಯಾಗಿದೆ. ಒಂದು ಕಡೆ ರೋಹಿತ್ ಕಾಲೇಜ್ಗೆ ಹೋದ. ಮತ್ತು ಇವಾಗ ನಾನೇನು ಮಾಡ್ಕೋತಾ ಇದ್ದೀನಿ ಅಂತಂದರೆ ABC juice ಮಾಡ್ಕೊಳ್ಳೋಣ, ತುಂಬ ದಿನಗಳಾಯ್ತಲ್ವಾ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ತೆಗೆದ್ರೆ ಕ್ಯಾರೆಟ್ ಮನೆಯಲ್ಲಿ ಖಾಲಿ ಆಗಿಬಿಟ್ಟಿದೆ. ಇವಾಗ ಏನು ಮಾಡೋದು? ಸರಿ, ಬೀಟ್ರೋಟೆ ಮಾಡ್ಕೊಳ್ಳೋಣ. ಬೀಟ್ರೋಟು ಕ್ಯಾರೆಟ್ ಹಾಕಿ ಸಾರಿ, ಬೀಟ್ರೋಟು ಮತ್ತು ಕುಕುಂಬರ್ನ ಹಾಕಿ ಮಾಡ್ಕೊಳ್ಳೋಣ ಅಂತ ಅವೆರಡನ್ನೇ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಂತಂದರೆ ಕ್ಯಾರೆಟ್ ಬೀಟ್ರೋಟ್ ಜ್ಯೂಸ್ ತೊಗೊಳೋದ್ರಿಂದ ನಮ್ಮ ಸ್ಕಿನ್ನು, ಹೇರು ಮತ್ತು ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಇದು ಕೂಡ ಒಂದು ಟಿಪ್ಸು ನಿಮಗೆ ಅಂತ ಹೇಳ್ಬೋದು. ಇವಾಗ ಅದೆರಡನ್ನೂ ಮಾಡಿ ನಾನು ಜ್ಯೂಸನ್ನ ತೊಗೋತಾ ಇದ್ದೀನಿ. ಕಡಬದಲ್ಲಿ ಹಬ್ಬ ಇದೆ, ಅಂದರೆ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ. ಮುಂದೆ ಹೇಳ್ತೀನಿ ಯಾವಾಗ ಹೋಗ್ತಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಇತ್ತೀಚೆಗಂತೂ ತುಂಬಾ ಕೆಲಸ ಆಗಿದೆ. ನಿಮ್ಮ ಜೊತೆ ಎಲ್ಲ ಮಾತಾಡಿ ತುಂಬ ದಿನಗಳೇ ಆಯಿತು. ಬ್ಲಾಗ್ಗಳನ್ನ ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಕೆಲಸ ಇರೋದ್ರಿಂದ ಸ್ವಲ್ಪ ಮನೆಯವರು ಅಂದರೆ ಹೊರಟು ಬಿಡ್ತಾರೆ. ಅಲ್ಲಿ ತುಂಬ ಲೇಟ್ ಆಗುತ್ತೆ ಅವ್ರು ಬರೋದು. ಒಬ್ಬಳೇ ಎಲ್ಲನೂ ಮಾಡ್ಕೋಬೇಕು. ಮತ್ತು ಸುಜಿತ್ ಬಂದ ತಕ್ಷಣ ಅವ್ನು ಮಲಗಿಸೋದು, ಅವ್ನಿಗೆ ಊಟ ತಿನ್ನಿಸೋದು ಇದೇ ಆಗಿದೆ. ಅವ್ನು ಮಲ್ಗೋದಕ್ಕೆ 1 ಅವರ್ ಟೈಮ್ ತೊಗೊತಾನೆ. ಆ 1 ಅವರ್ ಅಲ್ಲೇ ನನಗೆ ಟೈಮು ಹೋಗ್ಬಿಡುತ್ತೆ. ಅವ್ನು ಬಂದ ನಂತರ ಅವನಿಗೆ ಕೈಕಾಲು ಮುಖ ತೊಳೆಸಿ, ಒಂದೊಂದು ಸಲ ಏನಾದರೂ ಕೈಕಾಲು ತುಂಬ ಗಲೀಜಾಗಿದ್ದರೆ ಸ್ಕೂಲಿಂದ ಬಂದಾಗ ಸ್ನಾನ ಮಾಡಿಸ್ಬಿಡ್ತೀನಿ. ಸ್ನಾನ ಮಾಡಿಸಿ ಮತ್ತು ಅವನಿಗೆ ಬಟ್ಟೆ ಚೇಂಜ್ ಮಾಡಿ ಇದೇ ಕೆಲಸಗಳಾಗಿದೆ ಸ್ನೇಹಿತರೆ. ಇವಾಗ ಮನೆಯವ್ರಿಗೆ ಕೂಡ ತಿಂಡಿ ಹಾಕ್ಕೊಟ್ಟಿದ್ದಾಯಿತು. ಅವರಂತೂ ಇತ್ತೀಚೆಗೆ ಬಿಸಿಲಲ್ಲಿ ಓಡಾಡಿ ಓಡಾಡಿ ಅವ್ರ ಫೇಸ್ ಅಂತೂ ನೋಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಕಪ್ಪಗಾಗ್ಬಿಟ್ಟಿದ್ದಾರೆ. ಯಾಕ್ರಿ ಇಷ್ಟೊಂದು ಕಪ್ಪಗಾಗಿದ್ದೀರಾ ಅಂತ ಅದನ್ನೇ ಕೇಳ್ತಾ ಇದ್ದೆ. ನೋಡಿ, ನಾನು ಇವಾಗ ಜ್ಯೂಸ್ ಕುಡ್ದಿದ್ದಾಯಿತು. ನನಗೆ ನೋಡ್ತಾ ಇದ್ದೀರಲ್ಲ, ನನಗೆ ಕುಡಿದ ತಕ್ಷಣ ಮೀಸೆ ಕೂಡ ಬಂದ್ಬಿಟ್ಟಿತ್ತು. ಇವಾಗ ನೋಡಿ ಸುಜಿತ್ ಬಂದಿದ್ದಾನೆ.
ನೋಡಿ, ಇದೇ ರಾಗ ಎದ್ದಾಗಿಂದ, ನಾನು ಕೂಲಿಗೆ ಹೋಗಲ್ಲ, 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 ನಾನು ಕೂಲಿಗೆ ಹೋಗಲ್ಲ. ಓ, ಹಬ್ಬಕ್ಕೆ ಹೋಗೋಣ, ಬೇಗ ಬಾ. ಅಯ್ಯೋ ನಾತ, ಕೂಲಿಗೆ ಹೋಗಲ್ಲ, ಕೂಲಿಗೆ ಹೋಗಲ್ಲ, ನಾನು ಕೂಲಿಗೆ ಹೋಗಲ್ಲ, ಕೂಲಿಗೆ ಹೋಗಲ್ಲ, ಇದೇ ರಾಗ. ನಡಿ ಬಾ, ಸ್ನಾನ ಮಾಡ್ಕೊಂಡು.
ಹಲೋ ಸ್ನೇಹಿತರೆ, ಇವಾಗ ನಮ್ಮನೆಯವರು ಹಳೆ ಮನೆ ಹತ್ರ ಹೋದರು. ಸ್ವಲ್ಪ ಎಲೆಕ್ಟ್ರಿಷಿಯನ್ ಕೆಲಸ ನಡೀತಾ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ಮತ್ತು ಟೈಲ್ಸ್ ಸ್ವಲ್ಪ ಕೆಲಸ ಇತ್ತು, ಅದು ಕಮೋಡೆಲ್ಲ ಹಾಕ್ಸಿದ್ದೀವಿ. ಇವಾಗ ಇಂಡಿಯನ್ ಟಾಯ್ಲೆಟ್ ಇತ್ತು ಮನೆಗೆ, ಕಿತ್ಬಿಟ್ಟೆಲ್ಲ ಕಮೋಡ್ ಹಾಕ್ಸಿದ್ದೀವಿ. ಮತ್ತು ಅದು ಎಲ್ಲ ಟೈಲ್ಸಿಂದ ಆಯಿತು. ಇವಾಗ ಪೇಂಟ್ ಒಂದಿದೆ. ಇವತ್ತು ಎಲೆಕ್ಟ್ರಿಷಿಯನ್ ಸ್ವಲ್ಪ ಲೈನ್ಸ್ ಎಲ್ಲ ಎಳ್ಸಿದ್ವಲ್ಲ ಕಂಬದಿಂದ, ಅದೊಂದು ಸ್ವಲ್ಪ ಚೇಂಜ್ ಮಾಡಬೇಕು, ಅದೆಲ್ಲ ಇವತ್ತು ಆಗುತ್ತೆ. ಇವತ್ತು ಸ್ನೇಹಿತರೆ ಚಿಕ್ಕಮ್ಮನ ಮನೇಲಿ ಹಬ್ಬ ಕೂಡ ಇದೆ ಕಡಬದಲ್ಲಿ, ಹೋಗಬೇಕು. ನಮ್ಮನೆಯವ್ರೇನು ಬರಲ್ಲ, ಸುಜಿತ್ತು ನಾನು ಹೋಗ್ತಾ ಇದ್ದೀವಿ. ಮತ್ತು ಅಮ್ಮ ಕೂಡ ಹಿಂಗಾಸೆ ಬಾ ನಾನು ಹೋಗೋಣ ಜೊತೇಲಿ ಅಂತ ಹೇಳಿದ್ದಾರೆ. 1-2 ಗಂಟೆ ಹಂಗೆ ಹೋಗೋಣ, ಸ್ಕೂಲ್ ಯಾಕೆ ತಪ್ಪಿಸೋದು ಅಂತ ಸುಜಿತ್ಗೆ ಸ್ಕೂಲಿಗೆ ಕಳಿಸಿದ್ದೀನಿ. ಅಲ್ಲಿಂದ ಒಂದು 12:30 ಹಿಂಗೆ ಬೇಗ ಕರ್ಕೊಂಬಂದು ಹಬ್ಬಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಚಿಕ್ಕಮ್ಮರ ಮನೇಲಿ ಕಡಬದಲ್ಲಿ ಕೊಲ್ಲಾಪುರದ ಅಮ್ಮನ ಜಾತ್ರೆ ಮಾಡ್ತಿದ್ದಾರೆ, ಹೇಳಿದ್ದಾರೆ ಹೋಗಬೇಕು. ಇವತ್ತು ತಿಂಡಿ ಚಿತ್ರಾನ್ನ, ಲೆಮನ್ ರೈಸ್ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಪಡವಲ್ಕಾಯಿ ಸಾಂಬಾರು ಮಾಡಿದ್ದೀನಿ. ಮತ್ತು ನಾನು ಬೀಟ್ರೂಟ್ ಜ್ಯೂಸ್ ಏನೋ ಕುಡಿದೆ. ನಾನಿನ್ನೂ ತಿಂಡಿ ತಿಂದಿಲ್ಲ, ನಾನು ಪೂಜೆ ಮಾಡೋಂಗಿಲ್ಲ. ಹಂಗಾಗಿ 4 ಡೇಸ್ ಆಗಿತ್ತು. ನಮ್ಮ ಮನೆಯವರೇ ಪೂಜೆ ಎಲ್ಲ ಮುಗಿಸಿ ಹೋಗಿದ್ದಾರೆ. ಸುಜಿತ್ ಕರ್ಕೊಂಡು ಒಟ್ಟಿಗೆ ಬರ್ತೀನಿ ಅಂತಂದರು. ಸರಿ, ಕಾರೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಬೇಕು. ರೋಹಿತ್ ಯೂನಿಫಾರ್ಮು ಇದೆಲ್ಲ ಹ್ಯಾಂಡ್ ವಾಶ್ ಮಾಡಿ ಹಾಕಿದ್ದೀನಿ. ಸುಜಿತ್ತು ಯಾಕೋ ಒಂದು ವಾರದಿಂದ ನೆಗಡಿ ಇದೆ ಅವನಿಗೆ, ಕಫ ಕಟ್ಟೋ ಥರ ಆಗುತ್ತೇನೋ, ಹಂಗಾಗಿ ಅವನು ವಾಮಿಟ್ ಮಾಡ್ತಿದ್ದಾನೆ ಕೆಮ್ಮಿ ಕೆಮ್ಮಿ. ವಾಮಿಟ್ ಮಾಡಿದ್ದೆಲ್ಲ ಒಂದಷ್ಟು ಬಟ್ಟೆಗಳಿತ್ತು, ಅದೆಲ್ಲ ವಾಶ್ ಮಾಡಿ ಒಣಗಾಕಿ ಸಾಕಾಗೋಯ್ತು ಸ್ನೇಹಿತರೆ. ಇವಾಗ ನೋಡೋಣ, ರೈಸ್ ಒಂದು ಮಾಡಿಟ್ಟು ಹೋಗ್ತೀನಿ, ಮುದ್ದೆ ಏನು ಮಾಡಲ್ಲ ಅಂತ ಹೇಳಿದ್ದೀನಿ ಮನೆಯವ್ರಿಗೆ. ರೈಸ್ ಮಾಡಿಟ್ಬಿಟ್ಟು ಮಧ್ಯಾಹ್ನ ಹೊರಡಬೇಕು ಚಿಕ್ಕಮ್ಮರ ಮನೆಗೆ. ಜಸ್ಟ್ ಹೋಗಿ ಊಟ ಮಾಡ್ಕೊಂಡು ಬರೋದಷ್ಟೇ, ಇನ್ನೇನು ಯಾರೂ ಇಲ್ಲ. ಅಪ್ಪ ಅಮ್ಮ ನಾನು ಸುಜಿತ್ತು ಇಷ್ಟೇ ಜನ. ನಮ್ಮ ಮನೆಯವ್ರು ಹಳೆ ಮನೆ ಹತ್ರ ಕೆಲಸ ನಡೀತಿರೋದ್ರಿಂದ ಅವರಿಗೆ ಪೇಂಟು ಅದು ಇದೆಲ್ಲ ಕೊಡಿಸ್ಬೇಕು, ಒಬ್ರು ಇರಲೇಬೇಕು. ಹಾಗಾಗಿ ಅವ್ರು ಅಲ್ಲೋಗಿ ಕೂತ್ಕೊಬಿಡ್ತಾರೆ, ಬರೋದೇ ಇಲ್ಲ. ಒಂದು ವಾರದಿಂದ ಮಧ್ಯಾಹ್ನಕ್ಕೆ ಬರ್ತಾರೆ ಅವರು ಬೆಳಗ್ಗೆ ಹೋದರೆ. ಇವಾಗ ನೋಡಿ ಸ್ನಾನ ಮಾಡಿಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ ಹೋಗಿದ್ದಾರೆ. ರೋಹಿತ್ಗೆ ಏನು ಅಂತಂದರೆ, ನಾನು ಮನೆ ಹತ್ರ ಇಲ್ದಿದ್ರೆ ಅವನಿಗೆ ಸಮಾಧಾನ ಆಗಲ್ಲ. ಮಮ್ಮಿ ಬೇಗ ಹೋಗಿ ಬೇಗ ಬನ್ನಿರಿ, ನಾನು ಬರೋ ಅಷ್ಟ್ರಲ್ಲಿ ಬನ್ನಿರಿ ಅಂತ ಹೇಳೋಗಿದ್ದಾನೆ. ಅವನಿಗೆ ಬರ್ತಿದ್ದಂಗೆ ನಾನು ಇರಬೇಕು ಮನೇಲಿ, ಇಲ್ಲಾಂದ್ರೆ ಅವ್ನಿಗೊಂಥರ ಸಮಾಧಾನ ಆಗಲ್ಲ. ಬನ್ನಿ ಒಳಗೆ ಹೋಗೋಣ, ಏನೇನು ಕೆಲಸ ಇದೆ ನೋಡೋಣ.
ಹಬ್ಬಕ್ಕೆ ಹೊರಟಿದ್ದಾಯಿತು. ಅಮ್ಮಂಗೆ ಕರ್ಕೊಂಡು ಅಮ್ಮ ಅಪ್ಪನ ಊರಿಗೆ ಹೋಗ್ತೀನಿ. ನಮ್ಮ ಮನೆಯವರು ಇವಾಗ ಗಟ್ಟಿ ಲೇಔಟ್ಗೆ ಹೋಗ್ತಾರೆ. ಸುಜಿತ್ ಆಲ್ರೆಡಿ ಕಾರಲ್ಲಿ ಕುಂತ್ಬಿಟ್ಟಿದ್ದಾನೆ. ಡ್ರೆಸ್ ಹೇಗಿದೆ ಅಂದರೆ ಇದನ್ನು ತೋರಿಸ್ತೀನಿ ಹೊರಗಡೆ. ಇದು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದಂಥದ್ದು. ಡ್ರೆಸ್ ತುಂಬ ಚೆನ್ನಾಗಿದೆ. ಲಿಂಕ್ ಬೇಕಾದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಕಮೆಂಟ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ಇವತ್ತಿನ ಬ್ಲಾಗ್ ತುಂಬ ಪುಟ್ಟ ಬ್ಲಾಗ್ ಆಗಿರುತ್ತೆ. ಯಾಕೆ ಅಂದರೆ ತುಂಬ ದಿನ ಗ್ಯಾಪ್ ಕೊಡಬಾರ್ದು ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಡ್ರೆಸ್ ಹೇಗೆ ಕಾಣಿಸ್ತಾ ಇದೆ? ಇದು ಅಮೆಜಾನ್ನಲ್ಲಿ ಹೇಳಿದ್ನಲ್ಲ, ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸೂಪರಾಗಿದೆ. ನನಗೆ ಹೇಗೆ ಕಾಣಿಸ್ತಾ ಇದೆ ನೀವು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ಇವಾಗ, ಅಂದರೆ ನಾನು ಎಲ್ ಸೈಜ್ ತೊಗೊಂಡಿದ್ದೆ, ಬಟ್ ಎಲ್ ಸೈಜ್ ಕೂಡ ತುಂಬಾ ದೊಡ್ಡದಾಗ್ತಾ ಇದೆ. ತಂದ ಮೇಲೆ ಅಂದ್ಕೋತೀನಿ ಎಮ್ ಬುಕ್ ಮಾಡಬೇಕಿತ್ತು ಅಂತ ಅಂದ್ಕೊಂಬಿಡ್ತೀನಿ. ಬಟ್ ಪರವಾಗಿಲ್ಲ, ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮನೆಯವರು ಇವಾಗ ಹೋಗ್ತಾ ಇದ್ದಾರೆ ಗಟ್ಟಿ ಲೇಔಟ್ಗೆ. ನಾನು ಅಲ್ಲಿ ಕೆಲಸದವ್ರು ಬಂದಿದ್ದಾರೆ ಅಂತ ನಾನು ಒಬ್ಬಳೇ ಸುಜಿತ್ನ ಕರ್ಕೊಂಡು ಅಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ಡಲ್ಲಾಗಿದ್ದೀನಿ ಅಂದರೆ ಸ್ನೇಹಿತರೆ, ನನಗೆ ಯಾವಾಗಲೂ ಅಷ್ಟೇ ನಮ್ಮ ಮನೆಯವ್ರ ಜೊತೆ ಹೋಗೇನೆ ಎಲ್ಲ ಕಡೆ ಅಭ್ಯಾಸ. ಶಾಪಿಂಗ್ ಆಗಲಿ, ಹಬ್ಬ ಹರಿದಿನ ಆಗಲಿ, ಫಂಕ್ಷನ್ ಆಗಲಿ, ಏನೇ ಆಗಲಿ ಅವ್ರನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ನನಗೆ ಎಷ್ಟು ಫೀಲ್ ಆಗ್ತಿತ್ತು ಅಂದರೆ, ಸರಿಗೆ ನನಗೆ ಅಲ್ಲಿ ಊಟ ಮಾಡೋದಕ್ಕೂ ನನಗೆ ಅನ್ನ ಇಳಿಲಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅಲ್ಲಿ ಕೇಳ್ತಾಯಿದ್ರು ಯಾಕೆ ಇಷ್ಟೊಂದು ಡಲ್ಲಾಗಿದೆಯಾ ಅಂತ. ಯಾಕೆ ಅಂದರೆ ಆ ಮುಂದೆ ಸೀಟಲ್ಲಿ ಅವ್ರು ಯಾವಾಗಲೂ ನಾನು ಎಲ್ಲೇ ಹೊರಟರು ಅವ್ರು ಮುಂದೆ ಸೀಟಲ್ಲಿ ಕೂತಿರ್ತಾರೆ. ಆ ಸೀಟ್ ಯಾಕೋ ಒಂಥರ ಖಾಲಿ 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 ಅಂತ ಅನ್ನಿಸ್ತಾ ಇತ್ತು. ಅದನ್ನ ನೋಡಿದಾಗ ಏನೇನೋ ಫೀಲ್ ಆಗ್ತಾ ಇತ್ತು. ಸುಜಿತ್ ಕೂತಿದ್ದಾನೆ ಮುಂದೆ, ಆದರೂ ಒಂಥರ ಬೇಜಾರಂದರೆ ತುಂಬ ಬೇಜಾರಾಗ್ತಿತ್ತು ಅವ್ರು ಬರ್ದಿದ್ದು. ನಾನು ಕೂಡ ಯಾಕಾದರೂ ಬಂದನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಯಾರಾದರೂ ಒಬ್ಬರು ಹೋಗಲೇಬೇಕು ಹಬ್ಬಕ್ಕೆ, ಯಾಕೆಂದರೆ ಅವ್ರುಗಳು ಕೂಡ ಬರ್ತಾರಲ್ವ, ಹಂಗಾಗಿ ಸರಿ ಅಂತ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ಬೇಜಾರಾದರೂ ಪರವಾಗಿಲ್ಲ ಅಂತ. ಬರಬೇಕಾದ್ರಂತೂ ತುಂಬಾ ಬೋರ್ ಆಗ್ಬಿಡ್ತು, ತುಂಬ ಬೇಜಾರಾಗ್ಬಿಡ್ತು. ಎಷ್ಟೊತ್ತಿಗೆ ನಮ್ಮ ಮನೆಯವ್ರನ್ನ ಬಂದು ನಾನು ನೋಡ್ಬಿಡ್ತೀನಪ್ಪ ಅಂತ ಅನ್ನಿಸ್ತಿತ್ತು. ಅಷ್ಟು ಒಂದು ಅಂಡರ್ಸ್ಟ್ಯಾಂಡಿಂಗು, ಅಷ್ಟು ಒಂದು ಅಟ್ಯಾಚ್ಮೆಂಟು ಇಬ್ಬರು ನಡುವೆನೂ ಕೂಡ.
ನೋಡಿ, ಅಮ್ಮನ ಮನೆ ನೋಡೇ ಇದ್ದೀರಾ. ಗುಬ್ಬಿಯಿಂದ ಒಂದು 15 ನಿಮಿಷದ ಪ್ರಯಾಣ ಅಷ್ಟೇ ಅಮ್ಮನ ಮನೆಗೆ. ತುಂಬ ಹತ್ರ ಮತ್ತು ಬೇಗನೆ ಹೋಗ್ಬೋದು. ಹಾಗಂತ ನಾವೇನು ಯಾವಾಗಲೂ ಬರೋದಿಲ್ಲ. ಏನಾದರೂ ಈ ಥರ ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅನ್ನೋದಿದ್ದರೆ ಮಾತ್ರ ಬರ್ತೀವಿ. ಲಾಸ್ಟ್ ಟೈಮು ಧನ್ಯ ಮಾಡ್ಕೊಳ್ಳೋದಕ್ಕೆ ಸುಜಿತ್ ಕರ್ಕೊಂಡು ಬಂದಿದ್ದೆ. ಅದು ಬಿಟ್ಟರೆ ಇವತ್ತು ಕಡಬಾಗ ಹೋಗೋಕ್ಕೆ ಅಂತ ಬರ್ತಾ ಇರೋದು. ಇವಾಗ ಬಂತು ಅಮ್ಮನ ಮನೆ. ಸುಜಿತ್ ಅಂತೂ ತುಂಬ ಖುಷಿಯಾಗಿದ್ದಾನೆ, ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಮನೆ. ಆ್ಯಕ್ಚುಲಾಗಿ ಒಂದು 3-4 ವರ್ಷ ಆಗಿರ್ಬೋದು ಅಷ್ಟೇ ಅನಿಸುತ್ತೆ ಮನೆ ಕಟ್ಟಿ, ಈ ತೋಟದಲ್ಲಿರೋಂಥ ಮನೇನ. ನಮ್ಮ ತಂದೆ ಕೂಡ ರೆಡಿಯಾಗಿದ್ದಾರೆ. ಸುಜಿತ್ ನೋಡಿ ಬಂದಿದ್ದ ತಕ್ಷಣ ನಮ್ಮಪ್ಪ ಅಂದರೆ ತುಂಬ ಇಷ್ಟ ಅವನಿಗೆ. ನಮ್ಮ ಅಣ್ಣ, ನಮ್ಮಪ್ಪ ಇವ್ರನ್ನೆಲ್ಲ ಕಂಡ್ರೆ ಸಖತ್ತು ಇಷ್ಟ. ನಮ್ಮಮ್ಮನೂ ರೆಡಿಯಾಗಿದ್ದಾರೆ. ಅಮ್ಮ ಇವಾಗ ಇಡ್ಲಿ ಮಾಡಿದರು. ನಮ್ಮಪ್ಪ ಸುಜಿತಿಗೆ ತಿನ್ನಿಸು, ಅಲ್ಲೇನು ಊಟ ಮಾಡಲ್ಲ ಅವ್ನು, ನಾನ್ ವೆಜ್ ಎಲ್ಲ ಏನೂ ತಿನ್ನಲ್ಲ, ಹಂಗಾಗಿ
ಇಡ್ಲಿ ಮಾಡಿದ್ದಾರೆ ತಿನ್ನಿಸು ಅಂತ ಅಂದರು. ಹಂಗಾಗಿ ಸುಜಿತ್ ನಮ್ಮಮ್ಮ ಒಂದು ತಟ್ಟೆ ಇಡ್ಲಿ ಮಾಡಿದರು. ಸುಜಿತಿಗೆ ಚಟ್ನಿ ಇಡ್ಲಿ ತಿನ್ನಿಸ್ಕೊಂಡು ಇವಾಗ ಬರ್ತಾಯಿದ್ದೀವಿ. ಆಲ್ರೆಡಿ ಕಡಬಾಗಿ ಬಂದ್ಬಿಟ್ಟಿದ್ದೀವಿ. ಅಲ್ಲಿ ತೋರಿಸಿದ್ನಲ್ಲ ಸ್ಕೂಲು, ಅಲ್ಲಿ ನಮ್ಮ ತಂಗಿ ಮಕ್ಕಳು ಅಲ್ಲೇ ಅವರು ಓದ್ತಾ ಇರೋದು. ಕಡಬಕ್ಕೆ ಬಂದ್ವಿ. ಮತ್ತು ಅಮ್ಮ ಇಲ್ಲೇನು ತೊಗೊಂಡಿಲ್ಲ, ಏನಾದ್ರು ತೊಗೊಂಡೋಗೋಣ, ಬರೀ ಕೈಲಿ ಹೋಗೋದು ಹೇಗೆ ಅಂತ ಅಂದರು. ಒಂದು ಸರಿ ಅಂತ ಅಲ್ಲೇ ಕಡಬದಲ್ಲೇ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹೇಳ್ಬೇಕಂತಂದರೆ ಕಡಬಕ್ಕೆ ಬಂದಾಗೆಲ್ಲ ನೆನಪಾಗೋದು ಅಂದರೆ ನನ್ನ ಸ್ಕೂಲು. ನನ್ನ ಸ್ಕೂಲ್ ಮುಂದೆನೇ, ನನ್ನ ಕಾಲೇಜ್ ಮುಂದೆನೇ ಹೋಗಬೇಕು. ನಮ್ಮಪ್ಪ ನಮ್ಮ ಸುಜಿತ್ ಕೇಳ್ತಾಯಿದ್ರು, ನೋಡಲ್ಲಿ ನಿಮ್ಮ ಮಮ್ಮಿ ಸ್ಕೂಲ್ ಬಂತು, ನಿಮ್ಮ ಮಮ್ಮಿ ಸ್ಕೂಲು ಅಂತ ನಮ್ಮಪ್ಪ ಹೇಳ್ತಾಯಿದ್ರು. ಅದನ್ನು ನೋಡಿದಾಗೆಲ್ಲ ಒಂದು ಬಾಲ್ಯದ ನೆನಪು, ಕಾಲೇಜ್ ನೆನಪು ಇದೆಲ್ಲ ಬರುತ್ತೆ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಇಲ್ಲೇ ಕಾಲೇಜ್ ಪಕ್ಕದಲ್ಲೇ ನಮ್ಮ ಮನೆ ಇದ್ದಿದ್ದು, ಸ್ಕೂಲ್ ಪಕ್ಕದಲ್ಲೇ ನಮ್ಮ ಮನೆ. ಬಟ್ ಇವಾಗ ಆ ಮನೆ ಇಲ್ಲ, ಅದು ಬೀಳ್ಸಾಕಿದ್ದಾರೆ, ಅದೇನೋ ಪ್ರಾಬ್ಲಮ್ ಆಗಿ ಬಿದ್ದೋಗಿದೆ. ಅಂದರೆ ಬಾಡಿಗೆ ಇದ್ದಿದ್ದು, ನಾವು ಮೋಲ್ಡ್ ಮನೆಯಲ್ಲೇ ಇದ್ದಿದ್ದು. ಒಂಥರ ಖುಷಿ ಆಗುತ್ತೆ ಕಡಬಕ್ಕೆ ಬಂದಾಗ. ಇಲ್ಲ ಸ್ನೇಹಿತರೆ, ಹಬ್ಬಕ್ಕೆ ಹೋದ್ವಿ, ಚಿಕ್ಕಮ್ಮ ಮನೇಲಿ ಊಟ ಮಾಡಿಕೊಂಡು ಬಂದ್ವಿ. ಬಟ್ ಯಾವುದೇ ದೇವಸ್ಥಾನಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಂದು 4 ಡೇಸ್ ಆಗಿದ್ದರಿಂದ ಜಸ್ಟ್ ಹಬ್ಬಕ್ಕೆ ಹೋಗಿ ಊಟ ಮಾಡಿಕೊಂಡು ಜಾಸ್ತಿ ಹೊತ್ತಿರಲಿಲ್ಲ, ಬಂದ್ಬಿಟ್ವಿ. ಮತ್ತು ಅಪ್ಪನ ಮನೆಗೆ ಹೋಗಿ ಅವ್ರನ್ನ ಬಿಟ್ಟು ಬಂದ್ವಿ. ಇದಾದ ನಂತರ ಭಾನುವಾರ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿರಲಿಲ್ಲ. ಬಟ್ ನಾನು ಮೈಸೂರು ಸಿಲ್ಕ್ ಸುಮಾರು ಜನ ಕೇಳ್ತಾ ಇದ್ರಿ, ಇದನ್ನು ನಾನು ವೇರ್ ಮಾಡಿರಲಿಲ್ಲ, ನಿಮಗೆ ತೋರಿಸಿದ್ದೀನಿ. ಇದು NS ಸಿಲ್ಕ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದಂಥದ್ದು. ಸರಿಯಾಗಿ ಎಕ್ಸಾಕ್ಟಾಗಿ ನೆನಪಾಗ್ತಿಲ್ಲ. ಆ್ಯಕ್ಚುಲಿ ನನಗೆ ಆ್ಯನಿವರ್ಸರಿಗೆ ನಮ್ಮ ಮನೆಯವ್ರು ಕೊಡಿಸಿದ್ದು ಅಂತ ಅನಿಸುತ್ತೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಅಂದರೆ ನಮ್ಮ ಫ್ರೆಂಡ್ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು, ಅದಕ್ಕೆ ಕರೆದಿದ್ರು. ಯಾರೂ ಬರ್ತಾ ಇಲ್ಲ, ಸುಜಿತ್ ನಾನು ಇಬ್ಬರೇ. ತುಂಬ ಗಡಿಬಿಡಿಯಲ್ಲಿ ಹೊರಟಿದ್ದೀನಿ ಇವತ್ತು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಮುಗಿಸಿ ಇವತ್ತು ಫ್ರೆಂಡ್ ಮನೆಯದು ಫಂಕ್ಷನ್ ಇದೆ, ಗಟ್ಟಿ ಲೇಔಟು ಫ್ರೆಂಡ್ ಮನೆಯದು. ಅಂದರೆ ನಮ್ಮ ಫ್ರೆಂಡ್ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ, ಅದಕ್ಕೆ ಹೊರಡ್ತಾ ಇದ್ದೀನಿ. ಯಾರೂ ಬರ್ತಾ ಇಲ್ಲ, ಸುಜಿತು ಮತ್ತು ನಾನು ಇಬ್ಬರೇ ಹೋಗ್ತಾ ಇದ್ದೀವಿ. ಮನೆಯವ್ರಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಹೊರಡೋ ಅಷ್ಟರಲ್ಲಿ 1:30 ಇಲ್ಲೇ ಆಗಿದೆ. ಚೌಟ್ರಿನಲ್ಲಿ ಇಟ್ಕೊಂಡಿದ್ದಾರೆ, ಬನ್ನಿ ಹೋಗೋಣ. ಇವಾಗ ಹೇಗೆ ಕಾಣಿಸ್ತಿದ್ದೀನಿ ಇವತ್ತು? ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಿದ್ದೀನಿ ನಾನು, ರೆಡ್ ಕಲರ್ದು. ಬ್ಲೌಸು ಬೇರೆದು ಸ್ಟಿಚ್ ಮಾಡಿಸಿದೆ, ಬಟ್ ಇದೇ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಇದನ್ನೇ ವೇರ್ ಮಾಡಿದ್ದೀನಿ.
ಮನೆಯವರು ಎಲ್ಲ ಹೋಗಿದ್ರು, ಅಲ್ಲಿ ಆ ಮನೆ ಹತ್ರ ಹೋಗಿದ್ರು. ಸುಜಿತ್ನ ನೋಡಿಕೊಂಡು ಅವನ್ನ ಇಟ್ಕೊಂಡು ನಾನು ರೆಡಿಯಾಗಿ ಹೋಗೋವಷ್ಟರಲ್ಲಿ ಫಂಕ್ಷನ್ನೇ ಬೇಡಪ್ಪ ಅಂತ ಅನ್ನಿಸ್ಬಿಡ್ತು. ಆದರೂ ನೆನ್ಪು ಮಾಡಿಕೊಂಡು ಕರೆದಿದ್ದಾರೆ, ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಇದು ಒಂದು ಚಿಕ್ಕ ಬ್ಲಾಗ್ ಅಷ್ಟೇ ಸ್ನೇಹಿತರೆ.
ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಬಿಸಿಲಿತ್ತು ಮತ್ತು ಸುಜಿತ್ ಕರ್ಕೊಂಡು ನಾನು ಬೈಕಲ್ಲಿ ಹೋಗೋದಕ್ಕಾಗಲ್ಲ, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಮೊದಲೇ ಸಿಂಗಲ್ ಪಿನ್ ವೇರ್ ಮಾಡಿದ್ದೆ ಸ್ಯಾರಿನ, ಹಾಗಾಗಿ ಗಡಿಬಿಡಿ ಇದ್ದಿದ್ದರಿಂದ ನಾನು ಸ್ಯಾರಿನ ಸಿಂಗಲ್ ಪಿನ್ ಮಾಡಿಕೊಂಡು ಹೊರಟ್ಬಿಟ್ಟೆ ಬೇಗ. ತುಂಬ ಗಡಿಬಿಡಿ ಇತ್ತು. ಸುಮಾರು ಜನ ಇಷ್ಟಪಟ್ಟರು ಸ್ಯಾರೀಸು, ಮತ್ತು ನನಗೆ ಮೆಸೇಜ್ ಕೂಡ ಹಾಕ್ತಾಯಿದ್ರು, ಮತ್ತು ಕಾಲ್ ಮಾಡಿ ಕೂಡ ಸುಮಾರು ಜನ ಹೇಳಿದ್ರು, ಕೇಳಿದ್ರು ಎಲ್ಲಿ ತೊಗೊಂಡಿದ್ರಿ ಸ್ಯಾರಿ, ತುಂಬ ಚೆನ್ನಾಗಿದೆ ಅಂತ. ಬಟ್ ನನಗೂ ಗೊತ್ತು ಅದು ಕ್ರೇಪ್ಸ್, ಮೈಸೂರು ಸಿಲ್ಕ್ ಕ್ರೇಪ್ನಲ್ಲಿ ತೊಗೊಂಡಿರೋದು. ಯಾಕೆಂದರೆ ಪ್ಯೂರ್ನಲ್ಲಿ ನಾವು ತೊಗೊಳಕ್ಕೆ ತುಂಬ ಕಾಸ್ಟ್ಲಿ ಬೀಳುತ್ತೆ, ಒಂದು 35ರಿಂದ 40 ಸಾವಿರ ರೂಪಾಯಿ. ಅಂದರೆ KSIC mark ಇರೋದು ತೊಗೋಬೇಕು ಅಂದರೆ. ಯಾರೋ ಹೇಳ್ತಾಯಿದ್ರು ಅದು ಮೈಸೂರು ಸಿಲ್ಕ್ ಅಲ್ಲ ಕ್ರೇಪ್ ಅಂತ. ನನಗೂ ಗೊತ್ತು ಕ್ರೇಪ್ ಅಂತ. ಬಟ್ ನಾನು ಶೇರ್ ಮಾಡಬೇಕಾದ್ರೂ ಕೂಡ ಕ್ರೇಪ್ ಸ್ಯಾರಿ ಅಂತಲೇ ನಾನು ನಿಮ್ಗೆ ಹೇಳಿರೋದು. ಬಟ್ ವೀಡಿಯೋನ ಫುಲ್ಲಾಗಿ ನೀವು ನೋಡಿರಲ್ಲ, ಹಾಗಾಗಿ ಕಮೆಂಟ್ಸ್ನ ನೀವು ಹಾಕಿರ್ತೀರ. ಯಾರೂ ಫ್ರೆಂಡ್ಸ್ ಸಿಗಲಿಲ್ಲ, ತುಂಬ ಲೇಟಾಗಿ ಹೋಗಿದ್ರಿಂದ. ಇವರೊಬ್ಬರು ಗಟ್ಟಿ ಲೇಔಟವರು, ಇವರು ಕೂಡ ನನ್ನ ಫ್ರೆಂಡು ರೂಪಾ ಅಂತ, ಇವರೊಬ್ಬರೇ ನನಗೆ ಸಿಕ್ಕಿದ್ದು. ಅವ್ರದ್ದೊಂದು ವೀಡಿಯೋನ ನಾನು ತೊಗೊಂಡಿದ್ದೀನಿ, ಬಟ್ ಇನ್ಯಾರೂ ನನಗೆ ಸಿಕ್ಕಿಲ್ಲ. ತುಂಬ ಲೇಟಾಗಿ ಹೋದ್ನೋ ಏನೋ ಗೊತ್ತಿಲ್ಲ. ಅಂತೂ ಇಂತೂ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದೆ. ತೋರಿಸ್ತೀನಿ ನಿಮಗೆ ಫಂಕ್ಷನ್ನಲ್ಲಿ.
ಫ್ರೆಂಡ್ ಇದ್ದಿದ್ರಿಂದ ನಾನು ವೀಡಿಯೋಸ್ ಏನೂ ತೊಗೊಳೋದಕ್ಕಾಗಲಿಲ್ಲ.
ತುಂಬ ಬ್ಯುಸಿ ಇದ್ದಿದ್ರಿಂದ ಅವ್ರದ್ದೇನು ವೀಡಿಯೋ ತೊಗೊಳೋದಕ್ಕಾಗಲಿಲ್ಲ. ಮತ್ತು ಫೋಟೋಗ್ರಾಫರ್ಗೆ ಒಂದು ವಿಡಿಯೋ ಮಾಡಿಕೊಡಿ ಅಂತ, ಅವ್ರು ಮಾಡೇ ಇಲ್ಲ, ಬರೀ ಸುಮ್ಮನೆ ಜಸ್ಟ್ ಫೋಟೋಸ್ ಅಷ್ಟೇ ತೆಕ್ಕೊಟ್ಟಿದ್ರು.
ಮತ್ತು ಫೋಟೋಗ್ರಾಫರಿಗೆ ಕೊಟ್ಟಿದ್ದೆ, ಒಂದು ಸಣ್ಣದು ವೀಡಿಯೋ ಮಾಡಿಕೊಡಿ ಅಂತ. ಕೊಟ್ಟರೆ ಜಸ್ಟ್ ಬರೀ ಫೋಟೋ ತೆಕ್ಕೊಟ್ಟಿದ್ದಾರೆ ಅಷ್ಟೇ. ಹಂಗಾಗಿ ನಾನು ಫಂಕ್ಷನ್ನಲ್ಲಿ ಏನು ವೀಡಿಯೋನ ಕ್ಯಾಚ್ ಮಾಡ್ಕೊಳಕ್ಕಾಗಲಿಲ್ಲ.
ಹಾಗಾಗಿ ಫಂಕ್ಷನ್ನಲ್ಲಿ ಅಂತ ವಿಡಿಯೋ ಏನು ನಾನು ಕ್ಯಾಚ್ ಮಾಡ್ಕೊಳಕ್ಕಾಗಲಿಲ್ಲ.
ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮನೆ ಹತ್ರ ಬಂದಿದ್ದೀನಿ ನಾನು.
ಅಲ್ಲಿಂದ ಬಂದು ಮನೆಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಈ ಮನೆ ಹತ್ರ ಬಂದಿದ್ದೆ ನಾನು. ಸ್ನೇಹಿತರೆ, ಇವತ್ತು ಚಿಕ್ಕ ಬ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.